ನಮಸ್ತೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಅಂದರೆ ವಾಸಸ್ಥಳ ದೃಢೀಕರಣ ಪತ್ರನ ಯಾವ ರೀತಿ ಆನ್ಲೈನಲ್ಲಿ ಅಪ್ಲೈ ಮಾಡೋದು ಹೇಗೆ ಅನ್ನೋದನ್ನ ನಾನಿಲ್ಲಿ ಸ್ಟೆಪ್ ಬೈ ಸ್ಟೆಪ್ಪಾಗಿ ವಿವರವಾಗಿ ಡೀಟೇಲಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲ ಡೀಟೇಲ್ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಯಾವ ರೀತಿ ಅಪ್ಲೈ ಮಾಡೋದು ಮತ್ತು ಎಷ್ಟು ಅಮೌಂಟ್ನ ಕಟ್ಟೋದಾಗಿರುತ್ತೆ. ಇದು ಗೌರ್ಮೆಂಟ್ ಸರ್ಕಾರದಿಂದನೇ ಅಪ್ಲೈ ಮಾಡುವಂಥ ಸರ್ಟಿಫಿಕೇಟ್ ಆಗಿರುತ್ತೆ. ಇದು ಏನಕ್ಕಪ್ಪ ಸರ್ಟಿಫಿಕೇಟ್ ಅಪ್ಲೈ ಮಾಡೋದು ಅಂತಂದರೆ, ನಿಮಗೆ ಗೌರ್ಮೆಂಟಿಂದ ಏನಾದರೂ ಸೇವೆಗಳನ್ನ ತೊಗೊತಿರಲ್ಲ, ಏನಾದರೂ ಸ್ಕೀಮ್ಸ್ನ ತೊಗೋಬೇಕು ಅಂದಾಗ ರೆಸಿಡೆಂಟ್ ಸರ್ಟಿಫಿಕೇಟ್ ಕೇಳ್ತಾರೆ. ಮತ್ತು ಏನಾದರೂ ನೀವು ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಮಾಡಬೇಕು ಅಂದಾಗ ಕೂಡ ರೆಸಿಡೆಂಟ್ ಸರ್ಟಿಫಿಕೇಟ್ ಕೇಳ್ತಾರೆ. ಅದನ್ನು ಯಾವ ರೀತಿ ನಿಮ್ಮ ಮೊಬೈಲಲ್ಲೇ ನೀವೇ ಅಪ್ಲೈ ಮಾಡೋದು ಹೇಗೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ಪಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡ್ತಾ ಇರ್ಬೋದು, ನಿಮ್ಮ ಫೋನಲ್ಲಿ ಗೂಗಲ್ ಓಪನ್ ಮಾಡಿ ಗೂಗಲಲ್ಲಿ ಸರ್ಚ್ ಕೊಡಿ, ನಾಡ ಕಚೇರಿ 5.0 ಅಂತ ಹಾಕಿ. ಇವಾಗ ಹೊಸ ಅಪ್ಡೇಟ್ ಆಗಿದೆ 5.0, ಹಳೇದು 4.5 ವರ್ಷನ್ ಆಗಿತ್ತು, ಇವಾಗ 5.0 ಆಗಿದೆ. ಈ ಲಿಂಕನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ತಾ ಇರಲ್ಲ. ಆ ಲಿಂಕ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಥರ ವೆಬ್ಸೈಟ್ ಓಪನ್ ಆಗುತ್ತೆ. ನೋಡ್ತಾ ಕರ್ನಾಟಕ ಸರ್ಕಾರ ನಾಡ ಕಚೇರಿ ಅಂತ ಅಂದ್ಬಿಟ್ಟು ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ನ ಹಾಕೋಬೇಕಾಗತ್ತೆ. ಮೊಬೈಲ್ ನಂಬರ್ ಯಾವುದಾದ್ರೂ ಹಾಕ್ಬೋದು, ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋಂಥ ಮೊಬೈಲ್ ನಂಬರೇ ಹಾಕಬೇಕು ಅಂತ ಏನಿಲ್ಲ, ಯಾವುದಾದ್ರೂ ನಿಮ್ಮ ಮೊಬೈಲ್ ನಂಬರ್ನ ಹಾಕಿ. ಇಲ್ಲಿ ಮೊಬೈಲ್ ನಂಬರ್ ಹಾಕಿ OTP ಪಡೆಯಿರಿ ಅಂತಿದ್ದಿಲ್ಲ, OTP ಪಡೆಯಿರಿ ಅಂತ ಮೇಲೆ ಕ್ಲಿಕ್ನ ಮಾಡಿ. ಆ ನಂಬರ್ಗೆ ಏನೋ ಇಲ್ಲಿ ಮೊಬೈಲ್ ನಂಬರ್ ಹಾಕೋದಲ್ಲ, ಆ ನಂಬರ್ಗೆ ಒಂದು 6 ನಂಬರ್ಸ್ ಅಂತ OTP ಹೋಗಿರುತ್ತೆ. OTPನ ಇಲ್ಲಿ ಎಂಟರ್ನ ಮಾಡಬೇಕಾಗತ್ತೆ. OTPನ ಎಂಟರ್ ಮಾಡಿ ಲಾಗಿನ್ ಅಂತ ಇದೆಯಲ್ಲ ಕೆಳಗಡೆ, ಲಾಗಿನ್ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಕ್ಲಿಕ್ ಆಗಿದ ತಕ್ಷಣ ನೋಡ್ತಾ ಇರ್ಬೋದು, ನಿಮ್ಮ IDಗೆ ಲಾಗಿನ್ ಆಗಿರುತ್ತೆ. ನಿಮ್ಮ ಮೊಬೈಲ್ ನಂಬರ್ ID ಇಲ್ಲಿ ತೋರಿಸ್ತಾ ಇರುತ್ತೆ ಮೇಲ್ಗಡೆ, ಲಾಗಿನ್ ID ಅಂತ ತೋರಿಸುತ್ತೆ. ಮತ್ತು ಯಾವ ರೀತಿ ಅಂದರೆ ವರ್ಷನ್, ಯಾವ ವರ್ಷನ್ ಅಂತ 5.0 ಇದೆ. ಫಸ್ಟು 4.0 ಇತ್ತು, ಇವಾಗ 5.0 ಆಗಿದೆ. ಲ್ಯಾಂಗ್ವೇಜು ಕನ್ನಡ ಮತ್ತು ಇಂಗ್ಲೀಷ್ ಲ್ಯಾಂಗ್ವೇಜ್ ಇದೆ. ನಿಮ್ಗೆ ಕನ್ನಡ ಬೇಕಾದರೆ ಕನ್ನಡ ತೊಗೋಬೋದು, ಇಂಗ್ಲೀಷ್ ಬೇಕಾದರೆ ಇಂಗ್ಲೀಷ್ ಲ್ಯಾಂಗ್ವೇಜ್ನ ಆಯ್ಕೆನ ಮಾಡ್ಕೋಬೋದಾಗಿರುತ್ತೆ. ಲ್ಯಾಂಗ್ವೇಜ್ನ ಆಯ್ಕೆ ಮಾಡ್ಕೊಂಡು, ಇದಕ್ಕೂ ಮುಂಚೆ ನಾನು ಈ ವಿಡಿಯೋದಲ್ಲಿ ಇದೇ ವೆಬ್ಸೈಟಲ್ಲಿ ನಾಡ ಕಚೇರಿಯಲ್ಲಿ ಜಾತಿ ಪ್ರಮಾಣ ಪತ್ರ ಮತ್ತು ಇನ್ಕಮ್ ಸರ್ಟಿಫಿಕೇಟು, ನಿಮ್ಮ ಕ್ಯಾಸ್ಟು ಮತ್ತು ಇನ್ಕಮ್ ಸರ್ಟಿಫಿಕೇಟು ಎರಡನ್ನೂ ನಿಮಗೆ ಅಪ್ಲೈ ಮಾಡೋದು ಹೇಗೆ ಅನ್ನೋದನ್ನ ನಾನು ಇದೇ ವಿಡಿಯೋ ನಾಡ ಕಚೇರಿ ವೆಬ್ಸೈಟಲ್ಲಿ ತಿಳಿಸ್ಕೊಟ್ಟಿದ್ದೆ. ಆ ಲಿಂಕು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಬೋದು. ಇವಾಗ ಹೊಸ ವಿನಂತಿ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಒಂದಷ್ಟು ಆಪ್ಷನ್ ಓಪನ್ ಆಗಿದೆ. ಇಲ್ಲಿ ಕೆಳಗಡೆ ವಾಸಸ್ಥಳದ ಪ್ರಮಾಣ ಪತ್ರ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಾಸಸ್ಥಳ ಪ್ರಮಾಣ ಪತ್ರ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ನೆಕ್ಸ್ಟು ಪೇಜ್ ಓಪನ್ ಆಗಿದೆ, ವಾಸಸ್ಥಳ ಪ್ರಮಾಣ ಪತ್ರ ಅಂತ. ಇಲ್ಲಿ ಎಷ್ಟು ದಿನ ಆಗುತ್ತೆ ಪ್ರಮಾಣ ಪತ್ರ ಪಡೆಯೋದಕ್ಕೆ, ಈ ಗರಿಷ್ಠ ದಿನಗಳೆಷ್ಟು ಅಂತ 14 ದಿನ ಅಂತ ತೋರಿಸ್ತಾ ಇದೆ. ಇಲ್ಲಿ ಸೇವಾ ಶುಲ್ಕ ಬಂದು 40 ರೂಪಾಯಿ. ನಿಮ್ಗೇನು ಫೀಸ್ ಅಂತ ಇರುತ್ತಲ್ಲ, ಗೌರ್ಮೆಂಟ್ ಫೀಸ್ ಬಂದು 40 ರೂಪಾಯಿ ಕಟ್ಟಾಗುತ್ತೆ. ಕಟ್ ಮಾಡಿಸ್ಕೊಂಡು ತೊಗೊತಾರೆ. ಇದು ಅಪ್ಲೈ ಮಾಡೋದಕ್ಕೆ 40 ರೂಪಾಯಿ ಅಪ್ಲೈ ಆಗುತ್ತೆ. ಕೆಳಗಡೆ ಬಂದರೆ ಏನೆಲ್ಲ ಅವಶ್ಯಕತೆ ಇರೋ ದಾಖಲೆಗಳು ಅಂತ ನೋಡ್ತಾ ಇರ್ಬೋದು. ಇಲ್ಲಿ ಪಡಿತರ ಚೀಟಿ ಬೇಕಾಗುತ್ತೆ, ರೇಷನ್ ಕಾರ್ಡು, ಎಪಿಕ್ ನಂಬರ್ ಅಂದರೆ ವೋಟರ್ ID card, passport ಮತ್ತು ನಿಮ್ಮ rental agreement, voter ID card, Aadhaar card. ಇಷ್ಟು ಡಾಕ್ಯುಮೆಂಟಲ್ಲಿ ಯಾವುದಾದ್ರು 3 ಡಾಕ್ಯುಮೆಂಟ್ ಇದ್ದು ಆಗುತ್ತೆ. 3ರಿಂದ 2 ಡಾಕ್ಯುಮೆಂಟ್ ಇರಲೇಬೇಕಾಗತ್ತೆ ಕಂಪಲ್ಸರಿ ಅಪ್ಲೈನ ಮಾಡೋದಕ್ಕೆ. ಇನ್ನು ಕೆಳಗಡೆ ಬಂದರೆ ಸೂಚನೆಗಳನ್ನ ಕೊಡಲಾಗಿದೆ. ಏನಪ್ಪ ಸೂಚನೆಗಳು ಅಂತಂದರೆ, ಈ ಸ್ಟಾರ್ ಮಾರ್ಕ್ ಹಾಕಿರೋದು ದಾಖಲೆ, ಕಡ್ಡಾಯವಾಗಿರುವಂಥ ದಾಖಲೆಗಳು.
ಸೂಚನೆ ಜಾಗದಲ್ಲಿ ಕೆಳಗಡೆ ನೋಡ್ತಾ ಇರ್ಬೋದು, ದಾಖಲೆಗಳು ಅಂತ ತೋರಿಸ್ತಾ ಇದ್ದಿಲ್ಲ, ಕಡ್ಡಾಯ ದಾಖಲೆಗಳು ಅಂತ ಇಲ್ಲಿ ಸ್ಟಾರ್ ಮಾರ್ಕ್ ಅಂತ ತೋರಿಸಲಾಗಿದೆ. ಆ ಸ್ಟಾರ್ ಮಾರ್ಕ್ ಇಲ್ಲಿ ಮೇಲುಗಡೆ ಗುರುತಿನ ಚೀಟಿ ಮತ್ತು ವಿಳಾಸದ ಪುರಾವೆ, ಇದು ಇಂಪಾರ್ಟೆಂಟ್ ಇದೆ, ಅವೆರಡು ಹಾಕ್ಲೇಬೇಡ, ಅಪ್ಲೋಡ್ ಮಾಡಲೇಬೇಕು ಡಾಕ್ಯುಮೆಂಟ್ನ ಅಂತ ತೋರಿಸಲಾಗಿದೆ. ಇನ್ನು ಸೂಚನೆಯಲ್ಲಿ ಇನ್ನೇನಪ್ಪ ಅದು ಕೊಡಲಾಗಿದೆ ಅಂದರೆ PDF ಫೈಲ ಮೊದಲೇ ನೀವು ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಅದು ಸೈಜ್ ಬಂದು 300 KB ಒಳಗಡೆನೇ ಇರಬೇಕು ಅಂತ ತೋರಿಸ್ತಾ ಇದೆ. 300 KB ಫಸ್ಟೇ ನೀವು ಲಾಗಿನ್ ಆಗೋಕ್ಕೂ ಮುಂಚೆ ಎಲ್ಲ ಸ್ಕ್ಯಾನ್ ಮಾಡಿಕೊಂಡು ಸೇವ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದೆ. ಮತ್ತು ಫೋಟೋ ಏನಾದರೂ ಅಪ್ಲೋಡ್ ಮಾಡೋಂಗಿದ್ರೆ JPG ಫಾರ್ಮೆಟಲ್ಲಿ ಇರಬೇಕಾಗತ್ತೆ, 50 KB ಒಳಗಡೆ ಇರಬೇಕಾಗತ್ತೆ. ಕನ್ನಡ ಮತ್ತು ಇಂಗ್ಲೀಷ್ ಲ್ಯಾಂಗ್ವೇಜ್ ಎರಡರಲ್ಲೂ ಇರುತ್ತೆ, ಯಾವ್ದು ಬೇಕಾದರೂ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ತೋರಿಸ್ತಾ ಇದೆ ಸೂಚನೆಯಲ್ಲಿ. ಇವಾಗ ಮುಂದುವರಿಸಿದೆಯಲ್ಲ, ಮುಂದುವರಿಸಿ ಮೇಲೆ ಕ್ಲಿಕ್ನ ಮಾಡಿದ್ರೆ ನೆಕ್ಸ್ಟ್ ಈ ಥರ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ರೇಷನ್ ಕಾರ್ಡ್ ಇದೆಯಾ ಅಂತ ಕೇಳ್ತಾ ಇದೆ. ರೇಷನ್ ಕಾರ್ಡ್ ಇದ್ದರೆ ಹೌದು ಅಂತ ಹಾಕಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಹಾಕಬೇಕಾಗತ್ತೆ. ಇಲ್ಲ ಅಂತಂದಾಗ ನಿಮ್ಮ ಆಧಾರ್ ಕಾರ್ಡಿಂದ ಲಾಗಿನ್ ಆಗುತ್ತೆ. ಇಲ್ಲ ಅಂತ ನಾನು ಸೆಲೆಕ್ಟ್ ಮಾಡೀನಿ. ಸೆಲೆಕ್ಟ್ ಮಾಡಿ ಆಧಾರ್ ಕಾರ್ಡ್ ಕೇಳ್ತಿದೆ, ಮುಂದುವರಿಸಿ ಅಂತ ಮೇಲೆ ಕ್ಲಿಕ್ನ ಮಾಡಿ. ಮುಂದುವರಿಸಿ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೆಕ್ಸ್ಟು ಐಡೆಂಟಿಟಿ ವೆರಿಫಿಕೇಷನ್ ಸರ್ವಿಸ್ ಅಂತ ಓಪನ್ ಆಗಿದೆ. ಇಲ್ಲಿ ಕೆಳಗಡೆ ಬಂದರೆ ಯಾವ ಏನು ಪರ್ಪಸ್ಗೆ ಅಂತ ಅಂದ್ಬಿಟ್ಟು ಅಲ್ಲೇ ತೋರಿಸಲಾಗಿದೆ. ಮತ್ತು ನಿಮ್ಮ ಆಧಾರ್ ಕಾರ್ಡ್ ನಂಬರ್, ಆಧಾರ್ ಕಾರ್ಡಲ್ಲಿರುವಂಥ ಆ್ಯಸ್ ಪರ್ ಆಧಾರಲ್ಲಿರುವಂಥ ಹೆಸರನ್ನ ಮೆನ್ಷನ್ ಮಾಡಿ ಅಂತ ತೋರಿಸ್ತಾ ಇದೆ. ಇಲ್ಲಿ ಆಧಾರ್ ಕಾರ್ಡಲ್ಲಿರೋಂಥದ್ದು ಮೆನ್ಷನ್ ಮಾಡಬೇಕು. ಮತ್ತು ಕನ್ನಡದಲ್ಲಿ ಅಂತ ಬ್ರ್ಯಾಕೆಟಲ್ಲಿ ಕೊಡಲಾಗಿದೆ. ಕನ್ನಡ ನೀವು ಟೈಪ್ ಮಾಡಬೇಕು ಅಂತ ತೊಗೊಂಡಿಲ್ಲ ಅಂದಾಗ ಏನು ಮಾಡ್ತೀರಂದರೆ ನೀವು ಹೊಸ ಟ್ಯಾಬ್ ನಾನು ಇಲ್ಲಿ ತೋರಿಸ್ತೀನಿ ನೋಡ್ಕೊಳ್ಳಿ. ಮತ್ತು ಗೂಗಲ್ಗೆ ಹೋಗ್ಬಿಟ್ಟು ಇಲ್ಲಿ ಇಂಗ್ಲೀಷ್ ಟು ಕನ್ನಡ ಟ್ರಾನ್ಸ್ಲೇಟರ್ ಅಂತ ಹಾಕ್ಬಿಟ್ಟು ಸರ್ಚ್ ಕೊಡಿ. ಆ ಥರ ಅಂದಾಗ ಈ ಥರ ಲಿಂಕ್ ಓಪನ್ ಆಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಕನ್ನಡ ಏನು ಇಂಗ್ಲೀಷಲ್ಲಿ ಟೈಪ್ ಮಾಡ್ತೀರಲ್ಲ ಅದು ಕನ್ನಡದಲ್ಲೇ ಆ್ಯಸ್ ಪರ್ ಕನ್ನಡ ನೀವು ಟ್ರಾನ್ಸ್ಲೇಟ್ ಆಗುತ್ತೆ ಅದು ಕರೆಕ್ಟಾಗಿ. ಅದನ್ನು ಕಾಪಿ ಪೇಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಹೆಸರನ್ನ ಕಾಪಿ ಪೇಸ್ಟ್ ಮಾಡಿಕೊಂಡ್ರೆ ನಿಮ್ಗೆ ಆರಾಮಾಗಿ ಈಸಿ ಕೂಡ ಆಗುತ್ತೆ, ಬೇಗ ಕೂಡ ಆಗುತ್ತೆ. ಇದಕ್ಕೆ ಟೈಮ್ ಲಿಮಿಟ್ ಇರುತ್ತೆ, ಬೇಗ ಲಾಗೌಟ್ ಆಗಿಬಿಡುತ್ತೆ. ಅದು ಈ ರೀತಿ ಮಾಡ್ಕೊಳೋದ್ರಿಂದ ನಿಮಗೆ ಟೈಮ್ ಕೂಡ ಸೇವ್ ಆಗುತ್ತೆ, ಬೇಗ ಬೇಗ ಕೂಡ ನೀವು ಮಾಡ್ಕೊಂಡು ಹೋಗ್ಬೋದು. ಇವಾಗ ನೋಡ್ತಾ ಇದ್ದಲ್ಲ, ನೇಮ್ ಕಾಪಿ ಪೇಸ್ಟ್ ಮಾಡಿಕೊಂಡ್ರೆ ನೇಮ್ನ ಸ್ಪೆಲ್ಲಿಂಗ್ ಕೂಡ ಕರೆಕ್ಟಾಗಿದೆ. ಇವಾಗ ಇಲ್ಲಿ ಕೆಳಗಡೆ ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಹಾಕೋಬೇಕಾಗತ್ತೆ. ಯಾರ್ದು ಅಪ್ಲೈ ಮಾಡ್ತಾ ಇದ್ದಾರೆ ರೆಸಿಡೆನ್ಸಿ ಸರ್ಟಿಫಿಕೇಟು ಅವರ ಆಧಾರ್ ಕಾರ್ಡ್ ನಂಬರ್ನ ಹಾಕ್ಕೊಂಡು ಇಲ್ಲಿ ಚೆಕ್ ಬಾಕ್ಸ್ ಇದೆಯಲ್ಲ, ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಮಾಡಿ ಕೆಳಗಡೆ ಲಾಸ್ಟಲ್ಲಿ ಸಬ್ಮಿಟ್ ಅಂತ ಇದೆಯಲ್ಲ, ಸಬ್ಮಿಟ್ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಆ ಪೇಜ್ ಓಪನ್ ಆಗುತ್ತೆ. ಅಂದರೆ ವಾಸಸ್ಥಳ ಪ್ರಮಾಣ ಪತ್ರಕ್ಕೆ ಏನು ಅಪ್ಲಿಕೇಶನ್ ಆಗ್ತಿಲ್ಲ, ಪೇಜ್ ಓಪನ್ ಆಗಿದೆ. ಇಲ್ಲಿ ನೋಡ್ಬೋದು. ಇಲ್ಲಿ ಫಸ್ಟ್ 4 ಸ್ಟೆಪ್ ನೋಡ್ತಾ ಇದ್ದೆ, ಅರ್ಜಿದಾರ ವಿವರಗಳು ಮತ್ತು ಪ್ರಮಾಣ ಪತ್ರ ವಿವರಗಳು ಮತ್ತು ಅಪ್ಲೋಡ್ ಮಾಡಬೇಕಾಗತ್ತೆ, ಲಾಸ್ಟಲ್ಲಿ ಇ ಸೈನ್ ಮಾಡಬೇಕಾಗತ್ತೆ. ಇಷ್ಟು ಕೂಡ 4 ಸ್ಟೆಪ್ಪು ಕೂಡ ಫಿನಿಶ್ ಮಾಡಬೇಕಾಗತ್ತೆ. 4 ಸ್ಟೆಪ್ಪು. ಫಸ್ಟ್ ಸ್ಟೆಪ್ಪಲ್ಲಿ ಅರ್ಜಿದಾರರ ವಿವರಗಳು, ಯಾರು ಅಪ್ಲೈ ಮಾಡ್ತಾರಲ್ಲ ಅವ್ರದ್ದು ಡೀಟೇಲ್ಸ್ ಎಲ್ಲ ಇಲ್ಲಿ ಫಿಲ್ ಮಾಡಬೇಕಾಗತ್ತೆ ಫಸ್ಟ್ ಸ್ಟೆಪ್ಪಲ್ಲಿ. ಫಸ್ಟಾಗಿ ಇಲ್ಲಿ ಜಿಲ್ಲೆ ಕೇಳ್ತಾ ಇದೆ, ನಿಮ್ಮ ಯಾವ ಜಿಲ್ಲೆ ಅನ್ನೋದನ್ನ ಇಲ್ಲಿ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಅದ್ರ ಮೇಲೆ ಕ್ಲಿಕ್ನ ಮಾಡಿದ ಆಯ್ಕೆ ಮಾಡಿ ಮೇಲೆ ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ, ನಿಮ್ಮ ತಾಲೂಕು ಯಾವುದು, ಯಾವ ತಾಲೂಕು ಬರುತ್ತೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ನಿಮ್ಮ ಗ್ರಾಮೀಣ ಪ್ರದೇಶದಲ್ಲಿದೆಯೋ ಇಲ್ಲ ನಗರ ಪ್ರದೇಶದಲ್ಲಿದೆಯೋ ಅನ್ನೋದನ್ನ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ನಗರದಲ್ಲಿ ನೀವು ನಿಮ್ಮ ಊರು ಜಿಲ್ಲೆ ಸೇರುತ್ತೋ ಇಲ್ಲ ಗ್ರಾಮೀಣಕ್ಕೆ ಸೇರುತ್ತೋ ಅನ್ನೋದನ್ನ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಬಂದ ಕೆಳಗಡೆ ತಾಲೂಕನ್ನ ಸೆಲೆಕ್ಟ್ನ ಆಯ್ಕೆ ಮಾಡ್ಕೋಬೇಕಾಗತ್ತೆ, ಯಾವ ತಾಲೂಕು ಅಂತ ಅಂದ್ಬಿಟ್ಟು. ತಾಲೂಕು ಮಾಡಿಕೊಂಡು ಯಾವ ಗ್ರಾಮಕ್ಕೆ ಸೇರುತ್ತೆ ಅಂತ ಅಂದ್ಬಿಟ್ಟು. ನಾನಿಲ್ಲಿ ಗ್ರಾಮ ಪ್ರದೇಶ ಆಗಿದೆ ಗ್ರಾಮನ ಆಯ್ಕೆ ಮಾಡಿ ಹೋಬಳಿನ ಸೆಲೆಕ್ಟ್ ಮಾಡಿಕೊಂಡು ಗ್ರಾಮನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಇಷ್ಟು ಸೆಲೆಕ್ಟ್ ಆದಮೇಲೆ ನೆಕ್ಸ್ಟ್ ಬಂದರೆ ಇಲ್ಲಿ ಅರ್ಜಿದಾರ ವಿವರಗಳ ಹೆಸರು ಅಂತ ಕೇಳ್ತಾರೆ. ಅಲ್ಲಿ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಶ್ರೀನ, ಶ್ರೀಮತಿನ, ಕುಮಾರಿನ, ಕುಮಾರ ಅಂತ ಕೇಳ್ತಾ ಇದೆ. ಕುಮಾರಿ, ಶ್ರೀಮತಿ ಅಂತ ಸೆಲೆಕ್ಟ್ ಮಾಡ್ಕೊಂಡು ನೀವು ಯಾರು ಅಂತ ಅಂದ್ಕೊಂಡು ಶ್ರೀಮತಿನೋ ಶ್ರೀನ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಕೇರ್ ಆಫ್ ತಂದೆನ ಗಂಡನ ಹೆಸರು ಕೇಳ್ತಾ ಇದೆ. ಇಲ್ಲಿ ಗಂಡನ ಹೆಸರನ್ನ ಹಾಕಂಗಿದ್ರೆ ಕೇರ್ ಆಫ್ ಅಂತ ಹಾಕ್ಕೊಂಡು ಇಲ್ಲಿ ಕೂಡ ನೋಡ್ಬೋದು. ಇಲ್ಲಿ ನಾನು ಕೂಡ ಅವರ ಹೆಸರನ್ನ ಕನ್ನಡದಲ್ಲೇ ಟೈಪ್ ಮಾಡೋದ್ರಿಂದ ನಾನು ಮತ್ತೆ ನಾನಿಲ್ಲಿ English to Kannada translator use ಮಾಡ್ತಾಯಿದ್ದೀನಿ. ಇಂಗ್ಲೀಷಲ್ಲಿ ಟೈಪ್ ಮಾಡ್ಕೊತಾಯಿದ್ದೀನಿ, ಕನ್ನಡದಲ್ಲಿ ಇಲ್ಲಿ ನೀಟಾಗಿ ಬಂದಿದೆ. ಕಾಪಿ ಪೇಸ್ಟ್ ಮಾಡ್ಕೊತಾಯಿದ್ದೀನಿ, ಕಾಪಿ ಮತ್ತು ಇಲ್ಲಿ ಪೇಸ್ಟ್ ಮಾಡಿಕೊಂಡು ಈ ಥರ ಬೇಗ ಬೇಗ ಕೂಡ ಆಗುತ್ತೆ. ಮತ್ತು ಇಲ್ಲಿ ಲಾಸ್ಟಲ್ಲಿ ತಾಯಿ ಹೆಸರನ್ನ ಕೇಳ್ತದೆ. ಯಾರು ಅಪ್ಲೈ ಮಾಡ್ತಾರೋ ಅವರ ತಾಯಿ ಹೆಸರನ್ನ ಇಲ್ಲಿ ಹಾಕ್ಕೋಬೇಕಾಗತ್ತೆ. ಎಲ್ಲ ಕನ್ನಡದಲ್ಲೇ ಹಾಕ್ಕೋಬೇಕು. ಅದಾದಮೇಲೆ ಕೆಳಗಡೆ ವಿಳಾಸ ಕೇಳ್ತಾ ಇದೆ, ಪಿನ್ ಕೋಡ್ನ ಕೇಳ್ತಾ ಇದೆ, ಮೊಬೈಲ್ ನಂಬರ್, ಇಷ್ಟು ಡೀಟೇಲಾಗಿ ನೀವು ಹಾಕ್ಕೋಬೇಕಾಗತ್ತೆ. ಎಲ್ಲ ಕನ್ನಡದಲ್ಲೇ ಆಗೋದ್ರಿಂದ ನೀವು ನಾನು ಹೇಳ್ದಂಗೆ ಲಾಸ್ಟಲ್ಲಿ ಕನ್ನಡ ಇಂಗ್ಲೀಷ್ ಟು ಕನ್ನಡ ಇದಿಲ್ಲ, ಟ್ರಾನ್ಸ್ಲೇಟರ್ ಯೂಸ್ ಮಾಡಿ ನೀವು ಇಲ್ಲಿ ಕನ್ನಡದಲ್ಲಿ ಟೈಪ್ನ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ವಿಳಾಸ ಮತ್ತು ಪಿನ್ ಕೋಡ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಮೊಬೈಲ್ ನಂಬರ್ ಆಲ್ರೆಡಿ ಲಾಗಿನ್ ಆಗಿದೆ, ಮೊಬೈಲ್ ನಂಬರ್ ಇಲ್ಲಿ ತೋರಿಸ್ತಾ ಇದೆ. ಜಸ್ಟ್ ಇಲ್ಲಿ OTP ಪಡೆಯಿರಿ ಕಳಿಸಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ದೀನಿ. OTP ಹೋಗುತ್ತೆ, ಯಾವ ಮೊಬೈಲ್ ನಂಬರ್ ಅಲ್ಲಿದೆಯೋ ಆ ನಂಬರ್ಗೆ 6 ನಂಬರ್ಸ್ ಅಂತ OTP ಹೋಗಿರುತ್ತೆ. ಆ OTPನ ಇಲ್ಲಿ ಎಂಟರ್ನ ಮಾಡಿಕೊಂಡು ಪರಿಶೀಲಿಸಿ ಅಂತ ಇದೆಯಲ್ಲ ಮೇಲ್ಗಡೆ ಪಕ್ಕದಲ್ಲಿ ಪರಿಶೀಲಿಸಿ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. OTP ಎಂಟರ್ನ ಮಾಡಿ ಪರಿಶೀಲಿಸಿ ಅಂತ ಕೊಟ್ಟರೆ ನಿಮ್ಮ OTP verified successful ಆಗಿ ಬರುತ್ತೆ. ನೋಡ್ತಾ ಇರ್ಬೋದು, ವೆರಿಫೈಡ್ ಸಕ್ಸಸ್ಫುಲ್ಲಿ ಅಂತ ತೋರಿಸ್ತಾ ಇದೆ. ಇವಾಗ ನೆಕ್ಸ್ಟ್ ನಿಮ್ಮ ಇಮೇಲ್ IDನ ಕೂಡ ಹಾಕ್ಕೋಬೇಕಾಗತ್ತೆ. ಕರೆಕ್ಟಾಗಿ ಹಾಕ್ಕೊಳ್ಳಿ, ಇಲ್ಲಾಂದರೆ ತಪ್ಪಾದರೆ ಇಮೇಲ್ IDಗೆ ಮೆಸೇಜ್ ಹೋಗಿರುತ್ತೆ, ಆ ಮೆಸೇಜ್ನ ಹಾಕಬೇಕಾಗತ್ತೆ. ನೋಡ್ಕೊಂಡು ಕರೆಕ್ಟಾಗಿ ಹಾಕ್ಕೊಂಡು ಒಂದು OTP ಹೋಗುತ್ತೆ ಇಮೇಲ್ IDಗೆ, 6 ನಂಬರ್ಸ್ ಅಂತ OTP. ಆ OTPನ ಇಲ್ಲಿ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಎಂಟರ್ನ ಮಾಡಿ ಇಲ್ಲಿ ಪರಿಶೀಲಿಸಿ ಅಂತ ಇದೆಯಲ್ಲ ಪಕ್ಕದಲ್ಲೇ, ಇದು ಕೂಡ ಪರಿಶೀಲನೆ ವೆರಿಫಿಕೇಷನ್ ಆಗಬೇಕಾಗತ್ತೆ. OTP ಕರೆಕ್ಟಾಗಿದ್ದರೆ ವೆರಿಫೈ ಆಗುತ್ತೆ. OTP verified successfully ಅಂತ ಅಂದ್ಬಿಟ್ಟು ಇದು ಕೂಡ ತೋರಿಸ್ತಾ ಇದೆ. ಇಲ್ಲಿ ನೋಡ್ತಾ ಇದ್ದಿಲ್ಲ, ವೆರಿಫೈಡ್ ಆಗಿದೆ. ಇನ್ನೇನು ಚೇಂಜಸ್ ಇಲ್ಲ. ಇಲ್ಲಿ ಕೆಳಗಡೆ ಇಲ್ಲಿ ಮುಂದುವರಿಸಿ ಅಂತ ನೋಡ್ತಾ ಇದ್ದಾರೆ, ಲಾಸ್ಟಲ್ಲಿ ಮುಂದುವರಿಸಿ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಕ್ಲಿಕ್ ಆಗಿದ ತಕ್ಷಣ ನೆಕ್ಸ್ಟು ಪೇಜ್ಗೆ ಹೋಗುತ್ತೆ. ಇಲ್ಲಿ ನೋಡ್ಬೋದು ಪ್ರಮಾಣ ಪತ್ರ ವಿವರಗಳನ್ನ ಕೇಳುತ್ತೆ. ಎಷ್ಟು ವರ್ಷಗಳಿಂದ ನೀವು ಇಲ್ಲಿದ್ದೀರಾ ಅಂತ ಕೇಳ್ತಾ ಇದೆ. ವರ್ಷಗಳು ಮತ್ತು ತಿಂಗಳುಗಳನ್ನ ನೀವು ಎಷ್ಟು ವರ್ಷ ಆಗಿದೆ ಇಲ್ಲಿಗೆ ಬಂದು, ಎಷ್ಟು ತಿಂಗಳಾಗಿದೆ ಅನ್ನೋದನ್ನ ಇಲ್ಲಿ ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡು ಮುಂದುವರಿಸಿ ಅಂತ ಇದೆಯಲ್ಲ ಕೆಳಗಡೆ ಮುಂದುವರಿಸಿ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ ಆಗಿದ ತಕ್ಷಣ ನೆಕ್ಸ್ಟು ಅಪ್ಲೋಡ್ಗೆ ಹೋಗುತ್ತೆ. ನಿಮ್ಮ ಡಾಕ್ಯುಮೆಂಟ್ ಅಪ್ಲೋಡ್ನ ಮಾಡಬೇಕಾಗತ್ತೆ. ನಾನಿಲ್ಲಿ ಅದೇ ರೆಂಟಲ್ ಅಗ್ರಿಮೆಂಟು ಮತ್ತು ವೋಟರ್ ID card ಮತ್ತು ಆಧಾರ್ ಕಾರ್ಡು ಈ ಮೂರನ್ನ ಕೊಡ್ತಾಯಿದ್ದೀನಿ, ಬೇಗ ಆಗಲಿ ಅಂತ ಅಂದ್ಬಿಟ್ಟು. ಜಸ್ಟ್ ನಿಮ್ಮ ವೋಟರ್ ID card ಮತ್ತು ಆಧಾರ್ ಕಾರ್ಡು ಕರೆಕ್ಟಾಗಿದ್ದರೆ, ಎರಡೂ ಕರೆಕ್ಟಾಗಿದ್ದರೆ ಅವೆರಡೇ ಸಾಕು. ಲಾಸ್ಟಲ್ಲಿ ಗುರುತಿನ ಚೀಟಿ ಮತ್ತು ವಿವರದ ಪುರಾವೆ ಅಂತ ಇದೆಯಲ್ಲ, ವಿಳಾಸದ ಪುರಾವೆ ಅಂತ, ಅವೆರಡು ಅಪ್ಲೋಡ್ ಮಾಡಿದ್ರೆ ಸಾಕಾಗುತ್ತೆ. ನಾನಿಲ್ಲಿ ಎಕ್ಸ್ಟ್ರಾ ಆಗಿ ನಾನಿಲ್ಲಿ ರೆಂಟಲ್ ಅಗ್ರಿಮೆಂಟ್ನ ಕೊಡ್ತಾಯಿದ್ದೀನಿ. ರೆಂಟಲ್ ಅಗ್ರಿಮೆಂಟ್ನ ಹಾಕ್ಕೊಂಡು ಅಪ್ಲೋಡ್ನ ಮಾಡ್ಕೊತಾ ನೋಡ್ತಾ ಇರ್ಬೋದು. ಇಲ್ಲಿ ಸೆಲೆಕ್ಟ್ನ ಮಾಡ್ಕೊಂಡಿದ್ದೀನಿ ಫೈಲು, ಅಪ್ಲೋಡ್ ಡಾಕ್ಯುಮೆಂಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಲಾಸ್ಟಲ್ಲಿ PDF file ಕಾಣಿಸ್ತಾ ಇದೆ. ಈ ಥರ PDF file ಕಾಣಿಸ್ಬೇಕು. ಅಪ್ಲೋಡ್ ಆದಮೇಲೆ ಈ ಕಡೆ PDF file ಬರಬೇಕಾಗತ್ತೆ. 300 KB ಒಳಗಡೆ PDF ಫೈಲಲ್ಲಿ ಇರಬೇಕಾಗತ್ತೆ. ನೋಡೋದಲ್ಲ, ಇಷ್ಟು ನಾನು ಅಪ್ಲೋಡ್ನ ಮಾಡ್ಕೊಂಡಿದ್ದೀನಿ. Rental agreement, voter ID card, Aadhaar card, ಈ ಮೂರನ್ನು ನಾನು ಅಪ್ಲೋಡ್ನ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಕೆಳಗಡೆ ಲಾಸ್ಟಿಗೆ ಬಂದರೆ ಸಲ್ಲಿಸಿ ಅಂತಿದ್ದಿಲ್ಲ, ಸಲ್ಲಿಸಿ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನೋಡಿ ನಿಮ್ಮ RT ನಂಬರ್ನ ತೋರಿಸುತ್ತೆ, SD number, RD ನಂಬರ್ನ ತೋರಿಸುತ್ತೆ. ಓಕೆ ಅಂತ ಕೊಡಿ. ಅದಾದಮೇಲೆ ನೀವೇನೆಲ್ಲ ಅಪ್ಲೈ ಮಾಡಿದ್ದೆಲ್ಲ ಡೀಟೇಲ್ಸ್ ಎಲ್ಲ ಇಲ್ಲಿ ಶೋ ಆಗುತ್ತೆ. ಓಕೆ ಕರೆಕ್ಟಾಗಿದೆ ಅಂದಾಗ ಇಲ್ಲಿ ಮೇಲ್ಗಡೆ ಇ ಸೈನ್ ಅಂತ ಇದೆಯಲ್ಲ, ಮುಂದುವರಿಸಿ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಆಧಾರ್ ಕಾರ್ಡ್ ವೆರಿಫಿಕೇಷನ್ಗೆ ಹೋಗುತ್ತೆ. ಅಂದರೆ ಆಧಾರ್ ಕಾರ್ಡ್ ಇ ಸೈನ್ ಕೇಳುತ್ತೆ. ಆಧಾರ್ ಕಾರ್ಡ್ ಇ ಸೈನಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್, ಯಾರು ಕ್ಯಾಂಡಿಡೇಟ್ ಇದೆಯಾ ಅವರ ಆಧಾರ್ ಕಾರ್ಡ್ ನಂಬರ್ನ ಇಲ್ಲಿ ಎಂಟರ್ನ ಮಾಡಬೇಕಾಗತ್ತೆ. ಎಂಟರ್ ಮಾಡಿ ಗೆಟ್ OTP ಮೇಲೆ ಕ್ಲಿಕ್ನ ಮಾಡಿದೆ. ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋಂಥ ಮೊಬೈಲ್ ನಂಬರ್ಗೆ 6 ನಂಬರ್ಸ್ ಅಂತ OTP ಹೋಗುತ್ತೆ. ಆ OTPನ ಇಲ್ಲಿ ಹಾಕ್ಕೋಬೇಕು. ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರಲೇಬೇಕು. ನೀವು ಲಾಗಿನ್ ಆಗಿದೆ ಅದೇ ನಂಬರೇ ಆಗಿರ್ಬೋದು, ಇಲ್ಲ ಬೇರೆ ನಂಬರ್ ಆಗಿರ್ಬೋದು. ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋಂಥ ನಂಬರ್ಗೆ OTP ಹೋಗಿರುತ್ತೆ. ಆ OTPನ ಇಲ್ಲಿ ಹಾಕ್ಕೊಂಡು ಸಬ್ಮಿಟ್ ಅಂತ ಕೊಡಬೇಕು. ಸಬ್ಮಿಟ್ ಅಂತ ಕೊಟ್ಟಿದ ತಕ್ಷಣ ನಿಮಗೆ ನೋಡ್ತಾ ಇರಲ್ಲ ಈ ಥರ ಬಂದಿದೆ. ಇವಾಗ ಇಲ್ಲಿ ಪೇಮೆಂಟ್ಗೆ ಹೋಗುತ್ತೆ. ಮುಂದುವರಿಸಿ ಪೇಮೆಂಟ್ಗೆ ಅಂತ ಇಲ್ಲಿ ತೋರಿಸ್ತಾ ಇದೆ. ಪಾವತಿ ಮಾಡೋದಕ್ಕೆ ಇಲ್ಲಿ ಸ್ವೀಕೃತಿ ಸಂಖ್ಯೆ, ನಿಮ್ಮ RD number, acknowledgement number ತೋರಿಸ್ತದೆ, ಅಮೌಂಟ್ ತೋರಿಸ್ತದೆ. ಕೆಳಗಡೆ term and condition check box ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿ ಇಲ್ಲಿ ಫೋನ್ಪೇ ಅಂತ ತೋರಿಸ್ತಾ ಇದ್ದಿಲ್ಲ, ಫೋನ್ಪೇ ಮೇಲೆ ಕ್ಲಿಕ್ನ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಒಂದು ಸ್ಕ್ಯಾನರ್ ಓಪನ್ ಆಗಿದೆ. ನೋಡ್ತಾ ಇದ್ದಿಲ್ಲ, ಸ್ಕ್ಯಾನರ್ ಓಪನ್ ಆಗಿದೆ. ಅಮೌಂಟ್ ಎಷ್ಟು ಮತ್ತು ನಿಮ್ಮ RD number ಏನು ಪ್ರತಿಯೊಂದು ಇಲ್ಲಿ ತೋರಿಸ್ತಾ ಇರುತ್ತೆ. ನೀವು ಇಲ್ಲಿ 40 ರೂಪಾಯಿ ಪೇಮೆಂಟ್ ಮಾಡಿ ನೀವು ಆರಾಮಾಗಿ ಒಂದು 14 ಡೇಸಲ್ಲಿ ನಿಮಗೆ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ನ ನಿಮ್ಮ ಮೊಬೈಲಲ್ಲೇ ನೀವೇ ಕೂಡ ಮನೆಯಲ್ಲೇ ಕುತ್ಕೊಂಡು ನೀವು ಅಪ್ಲೋಡ್ನ ಮಾಡ್ಬೋದಾಗಿರುತ್ತೆ. ಇದಕ್ಕೆ ರೇಷನ್ ಕಾರ್ಡ್ ಇದ್ದರೆ ರೇಷನ್ ಕಾರ್ಡು ನಿಮ್ಮ ಆಧಾರ್ ಕಾರ್ಡ್ ಇದ್ದರೆ ಕೊಡ್ಬೋದು, ಇಲ್ಲ ವೋಟರ್ ಕಾರ್ಡು ರೇಷನ್ ಕಾರ್ಡ್ ಇದ್ದರೆ ಕೊಡ್ಬೋದು, ಇಲ್ಲ ನಿಮ್ಮ ಆಧಾರ್ ಕಾರ್ಡು ಮತ್ತು ರೆಂಟಲ್ ಅಗ್ರಿಮೆಂಟ್ ಇವೆರಡಿದ್ದು ಕೂಡ ಆಗುತ್ತೆ. ನೋಡ್ಬೋದು ಇವಾಗ ಸಕ್ಸಸ್ಫುಲ್ಲಾಗಿ ಪೇಮೆಂಟ್ ಆಗಿದೆ. ಅಕ್ನಾಲೇಜ್ಮೆಂಟ್ ಬೇಕಂದರೆ ಮುಂದುವರಿಸಿ ಅಂತಿದ್ದಿಲ್ಲ, ಮುಂದುವರಿಸಿ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮಗೆ ನೆಕ್ಸ್ಟು ಅಕ್ನಾಲೇಜ್ಮೆಂಟ್ನ ಡೌನ್ಲೋಡ್ಗೆ ಹೋಗುತ್ತೆ. ಪೇಮೆಂಟ್ ಸಕ್ಸಸ್ಫುಲ್ ಆಗಿದೆ. ಡೌನ್ಲೋಡ್ ಅಕ್ನಾಲೇಜ್ಮೆಂಟ್ ಅಂತ ಇಲ್ಲ ಅಪ್ಲಿಕೇಶನ್ ಇಲ್ಲಿ ಡೌನ್ಲೋಡ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಅಕ್ನಾಲೇಜ್ಮೆಂಟ್ ಡೌನ್ಲೋಡ್ ಆಗುತ್ತೆ. ನೋಡ್ತಾ ಇಲ್ಲ, ಇಲ್ಲಿ ಅಕ್ನಾಲೇಜ್ಮೆಂಟ್ ಡೌನ್ಲೋಡ್ ಆಗಿದೆ. ಇದನ್ನು ಒಂದು ಜೆರಾಕ್ಸ್ನ ನೀವು ತೊಗೊಬೋದು, ಇಲ್ಲ ಸೇವ್ನ ಮಾಡಿಟ್ಕೋಬೋದಾಗಿರುತ್ತೆ. ನೀವು ಫೀಸ್ ಕಟ್ಟಿರೋ ರೆಸಿಪ್ಟ್ ಕೂಡ ಬೇಕು ಅಂತಂದಾಗ ಅದು ಕೂಡ ನೀವು ಡೌನ್ಲೋಡ್ನ ಮಾಡ್ಕೋಬೋದು. ಇದು 14 ಡೇಸಲ್ಲಿ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳೋದು ಹೇಗೆ ಅನ್ನೋದು ಕೂಡ ತೋರಿಸ್ಕೊಡ್ತೀನಿ. ಜೊತೆಗೆ ನೀವು ಯಾವ ನಂಬರಿಂದ ಎಲ್ಲಿ ಅಪ್ಲೈ ಮಾಡಿರ್ತೀರಲ್ಲ ಅಲ್ಲೇ ನೀವು ತೊಗೋಬೇಕಾಗತ್ತೆ. ಬೇರೆ ಕಡೆ ಎಲ್ಲೂ ಕೂಡ ಓಪನ್ ಆಗಲ್ಲ. ನೀವು ಎಲ್ಲಿ ಮಾಡಿರ್ತೀರೋ ಅಲ್ಲೇ ಓಪನ್ ಆಗೋದು. ನೀವು ಬೇರೆ ಕಡೆ ಎಲ್ಲಾದರೂ ಸಿಸ್ಟಮಲ್ಲಿ ಅಪ್ಲೈ ಮಾಡಿದರೆ ಅಲ್ಲೇ ಸಿಸ್ಟಮಲ್ಲಿ ಮೊಬೈಲ್ ನಂಬರ್ ಯಾವ್ದು ಕೊಟ್ಟಿರೋ ಅದೇ ನಂಬರಲ್ಲೇ ನೀವು ತೊಗೋಬೇಕಾಗತ್ತೆ. ಇವಾಗ ನೋಡ್ಬೋದು, ನಮ್ಮ ಪೇಮೆಂಟ್ ಆಗಿರೋ ರಸೀದಿ ಕೂಡ ನೀವು ಪ್ರಿಂಟೌಟ್ನ ತೊಗೋಬೋದಾಗಿರುತ್ತೆ. ನೋಡೋದಲ್ಲ ಯಾವ ರೀತಿ ಅಪ್ಲೈ ಮಾಡೋದು ಹೇಗೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ಪಾಗಿ ವಿವರವಾಗಿ ನಿಮಗೆ ತಿಳಿಸ್ಕೊಟ್ಟಿನಿ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿದೆ ಅಂದ್ಕೊಂಡು ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಂಡು, ಜೊತೆಗೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಒತ್ತಿ ನನ್ನ ಹೊಸ ವೀಡಿಯೋಸ್ ನಿಮಗೆ ಫಸ್ಟಾಗಿ ಶೇರ್ ಆಗುತ್ತೆ ಅಂತ ಹೇಳ್ತಾ thank you for watching. ಸಿಗೋಣ ಮತ್ತೊಂದು ವಿಡಿಯೋ.